ನಮಸ್ಕಾರ ಎಲ್ಲ ಜವರಿ ಮಂದಿ, ಹೆಂಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವಂತೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾನು ಬಂದಿರೋದು ಕೆಆರ್ ಮಾರ್ಕೆಟ್, ನಿಮ್ಗೆ ತೋರ್ಸ್ಬೇಕಂತ ಅನ್ಕೊಂಡಿದ್ದೀನಿ. ಇವತ್ತು ಎಲ್ಲ ನಾಳೆ ಹಬ್ಬ ಅಲ್ಲ, ಸಂಕ್ರಾಂತಿ ಹಬ್ಬ, ಅದಕ್ಕೆಲ್ಲ ಎಲ್ಲರೂ ಇವಾಗ ಸಂತಿ ಮಾಡಕ್ ಬಂದಾರ. ಜಾಸ್ತಿ ತುಂಬಾ ಜನ ಅದಾರ, ಜಾಸ್ತಿ ಕ್ರೌಡ್ ಜಾಸ್ತಿ ಐತಿ ಇಲ್ಲಿ, ಫುಲ್ ರಶ್. ಯಾವ ಕಡೆ ದಾರಿ ಐತಿ? ಈ ಕಡೆನಾ? ಫುಲ್ ಜನ ಜಾಸ್ತಿ ಐತಿ. ಹೊಸ ವರ್ಷದ ಹೊಸ ಹಬ್ಬ, ಫಸ್ಟ್ನೇ ಹಬ್ಬ, ಮೊದಲನೇ ಹಬ್ಬ ಇದು. ಜಾಸ್ತಿ ಜನ, ಫುಲ್ ಜನ ಅದಾರ, ಜಾಸ್ತಿ ಜನ ಫುಲ್ ಎಲ್ಲ ಕಡೆ. ನಾನು ಬಂದಿರೋದು ಕೆಆರ್ ಮಾರ್ಕೆಟಿಂಗ್ ತೋರ್ಸ್ಬೇಕಂತ ಅನ್ಕೊಂಡು ಬರ್ರಿ ಇವತ್ತು ನೋಡ್ಕೊಂಡು. ಇದು ತಳಗಡೆ ತಳ ಹೋಗೋಣ.
ನಾವು ಬೆಳಗ್ಗೆ ಬರ್ಬೇಕಂತ ಪ್ಲಾನ್ ಹಾಕಿದ್ವಿ. ಪ್ಲಾನ್ ಎಲ್ಲ ಎಡವಟ್ಟಾಗಿ ಇವಾಗ ಮಧ್ಯಾಹ್ನ 2 ಗಂಟೆ ಬಂದಿದ್ವಿ. ಬೆಳಗ್ಗೆ ಯಾಕಪ್ಪ ಅಂದ್ರೆ ಬೆಳಗ್ಗೆ ಯಾರು ಜಾಸ್ತಿ ಜನ ಇರಲ್ಲ, ಬರೀ ಹೂ ಮಾರೋರು ಇರ್ತಾರೆ, ಹೂ ಕೊಂಡ್ಕೊಳ್ಳೋರು ಯಾರು ಇರಲ್ಲ. ಇವಾಗ ಹೂ ಕೊಂಡ್ಕೊಳ್ಳೋರು ಇದ್ದಾರೆ, ಹೂ ಮಾರೋರು ಇದ್ದಾರೆ, ಜಾಸ್ತಿ ಜನ ಇದ್ದಾರೆ. ಹೊರಗಡೆ ತುಂಬಾ ಜಾಸ್ತಿ ಜನ ಇದ್ದಾರೆ, ಒಳಗಡೆ ಒಂಚೂರು ಕಡಿಮೆ ಇದೆ. ಇವಾಗ ನೋಡಿ, ಇದು ಕೆಆರ್ ಮಾರ್ಕೆಟು. ಈ ಕೆಆರ್ ಮಾರ್ಕೆಟಲ್ಲಿ ಏನೇನು ಸಿಗ್ತದೆ ಅಂದ್ರೆ ಈ ತರಕಾರಿ, ಹಣ್ಣು, ಹೂವು, ಹಂಪಲು ಎಲ್ಲ ಈ ದೇವಸ್ಥಾನಕ್ಕೆ ಮತ್ತೆ ಪೂಜೆ ಮಾಡಕ್ಕೆ ಏನೇನಿದೆಯಲ್ಲ ಎಲ್ಲ ಸಿಗುತ್ತೆ ಇಲ್ಲಿ. ಮತ್ತೆ ದೇವಸ್ಥಾನಕ್ಕೆ ಹೂವು, ಮತ್ತೆ ಮದುವೆಗೆ, ಗೃಹ ಪ್ರವೇಶಕ್ಕೆ ಎಲ್ಲ ಪ್ರತಿಯೊಂದು ಇಲ್ಲಿಂದ ಸಿಗೋದು. ಅರ್ಧ ಬೆಂಗಳೂರಿಗೆ ಇಲ್ಲೇ ಸರ್ವೆ ಆಗೋದು, ಇಲ್ಲಿಂದನೇ ಹೋಗೋದು ಹೂವು. ಮತ್ತೆ ಎಲ್ಲ ಪ್ರತಿಯೊಂದು ಪೂಜೆಗೆ ಐಟಮ್ಗಳು ಏನೇನು ಬೇಕೆಲ್ಲ, ಕುಂಕುಮ ಎಲ್ಲ ಪ್ರತಿಯೊಂದು ಸಿಗುತ್ತೆ, ವಿಭೂತಿ ಎಲ್ಲ ಸಿಗುತ್ತೆ ಇಲ್ಲಿ. ಇವಾಗ ನಾವು ಬಂದಿರೋದು ಇವಾಗ ಹೂವಿನ ಮಾರ್ಕೆಟ್. ಇವಾಗ ಪ್ರತಿಯೊಂದು ಸ್ಟೆಪ್ ಬೈ ಸ್ಟೆಪ್ ಒಂದೊಂದು ಇದಾವೆ. ಹೂವಿಂದಾಗನ ತರಕಾರಿ, ತರಕಾರಿ ಆಗನ, ಮತ್ತೆ ಈ ದೇವಸ್ಥಾನ ಪೂಜೆಗಳು ಏನೇನು ಇರ್ತೈತಲ್ಲ ಅವೆಲ್ಲ ಇದಾವೆ.
ನೋಡಿ ಇಲ್ಲೆಲ್ಲ ಹೂವು ಕೊಡ್ತಾ ಇದಾರೆ. ಈ ಕಡೆ ಎಲ್ಲ ಹೂ ಕೊಡ್ತಾ ಇದಾರೆ ನೋಡಿ ಪ್ರತಿಯೊಂದು. ನಾಳೆ ಹಬ್ಬ ಅಲ್ಲ, ಅದಕ್ಕೆಲ್ಲ ಎಲ್ಲ ಪ್ರತಿಯೊಂದು ಕೊಡ್ತಾ ಇದಾರೆ ನೋಡಿ. ಸಂಕ್ರಾಂತಿ ಹಬ್ಬ ಅಲ್ಲ, ಅದಕ್ಕೆಲ್ಲ ಈ ಕಡೆ ಎಲ್ಲ ಫ್ಲವರ್ ಇದೆ ನೋಡಿ. ಈ ಕಡೆ ನೋಡಿ, ಈ ಕಡೆನೂ ಇದೆ ಪ್ರತಿಯೊಂದು. ಪ್ರತಿಯೊಂದು ಎಲ್ಲ ಬೆಂಗಳೂರು ಸುತ್ತಮುತ್ತ ಯಾವ್ಯಾವ ನಗರ ಇದೆ ಎಲ್ಲಕ್ಕೂ ಇಲ್ಲಿದೇನೆ ಸಪ್ಲೈ ಆಗೋದು ಹೂವು ಇಲ್ಲೇ ಎಲ್ಲ. ನಾಳೆ ಹಬ್ಬ ಗಿಬ್ಬ ಅಲ್ಲ, ಅದಕ್ಕೆಲ್ಲ ಎಲ್ಲ ಇಲ್ಲಿಂದಲೇ ಸಪ್ಲೈ ಆಗೋದು. ಜಾಸ್ತಿ ಜನ,
200 ರೂಪಾಯಿ 100 ಗ್ರಾಮ್.
ಹೆವಿ ಜನ ಜಾಸ್ತಿ ನೋಡಿ, ಹೆವಿ ಜನ ಎಲ್ಲ ಪೂರ್ತಿ ಎಲ್ಲ ಕಡೆ. ವಿಡಿಯೋ ಮಾಡೋಕ್ಕೂ ಆಗ್ತಾ ಇಲ್ಲ. ಈ ಕಡೆ ಹೋಗೋದು ನೋಡಿ, ಇಲ್ಲೆಲ್ಲ ಪೂರ್ತಿ ಹೆವಿ ಜನ ಹೋಗಿ ಮಾಡ್ತಾ ಇದಾರೆ. ಈ ಕಡೆ ಎಲ್ಲ ಹೂವು ಪೂರ್ತಿ. ನಾಳೆ ಹಬ್ಬ ಇಲ್ಲೆಲ್ಲ ಪೂರ್ತಿ ನೋಡಿ. ಇಲ್ಲಿ ನೋಡಿ ಎಲ್ಲ ಪೂರ್ತಿ ಇಲ್ಲೆಲ್ಲ ಮಾಡ್ತಾ ಇರ್ತೇವೆ.
ನೋಡಿ, ಈ ಕಡೆ ಎಲ್ಲ ಫುಲ್ ರಶ್. ಪ್ರತಿಯೊಂದು ಹೂವು ಎಲ್ಲ ಸಿಗುತ್ತೆ ಇಲ್ಲಿ ನೋಡಿ. ಚೆಂಡು ಹೂವು, ಇವ್ಯಾವು ಇವೆಲ್ಲ ಚೆಂಡು ಹೂವು ಯಾವ್ಯಾವ ಹೂವು ಗೊತ್ತಿಲ್ಲ, ಒಟ್ಟಿನಲ್ಲಿ ಎಲ್ಲ ಸೇವೆ ಮಾರ್ಕೆಟ್ ಆಗುತ್ತೆ. ಈ ಕಡೆ ನೋಡಿ, ನೋಡಿ ಇಲ್ಲಿ ಫುಲ್ ಎಲ್ಲ ಫುಲ್ 160 ರೂಪಾಯಿ, ಬರೀ 160 ರೂಪಾಯಿ ಒಟ್ಟಿನಲ್ಲಿ. ನೋಡಿ ಎಲ್ಲ ಪೂರ್ತಿ ನೋಡಿ ಜಾಸ್ತಿ ಫುಲ್ ಬಾಯಿ ಜೋರಲ್ಲಿ ಹಳೆ ಹೊಲ್ಲ ಹೊಸ ಹೂವು. ಇಲ್ಲಿ ಯಾರು ವಯಸ್ಸಕ್ಕೆ ಕುಂದ್ರಕ್ಕೆ
ಹೇಳಮ್ಮ.
ಅಂತೂ ಇವಾಗ ದೇವಸ್ಥಾನದ ಏನೇನು ಅಗರಬತ್ತಿ ಮತ್ತೆ ಏನೇನು ಎಲ್ಲ ದೇವಸ್ಥಾನದ ಮತ್ತೆ ಟೀ ಕಾಫಿ ಎಲ್ಲ ಸಿಗುತ್ತೆ. ಬೈ ಏನೇನ್ ಸಿಗುತ್ತೆ ಬೈ?
ಎಲ್ಲ ಸಿಗುತ್ತೆ, ಪೂಜೆ ಐಟಮ್ ಎಲ್ಲ ಸಾಮಗ್ರಿ ಸಿಗುತ್ತೆ.
ಪೂಜೆ ಐಟಮ್ ಒಟ್ಟು
ಎಲ್ಲ ಸಾಮಗ್ರಿ, ಪೂಜೆ ಐಟಮ್, ಹೋಮ ಐಟಮ್, ಪೂಜೆ ಐಟಮ್, ನವಗ್ರಹ ಐಟಮ್, ಎಲ್ಲ ಐಟಮ್, ಆಲ್ ಟೈಪ್ ಆಫ್ ಪೂಜೆ ಸಾಮಾನು
ಎಲ್ಲ ಸಿಗುತ್ತೆ ಇಲ್ಲಿ. ಪ್ರತಿಯೊಂದು ದೇವಸ್ಥಾನಕ್ಕೆ ಏನೇನು ಇರ್ತದೆ ಎಲ್ಲ ಪೂಜೆ ಮಾಡಕ್ ಎಲ್ಲ ಪ್ರತಿಯೊಂದು ಸಿಗುತ್ತೆ ಇಲ್ಲಿ.
ಎಲ್ಲ ಸಿಗುತ್ತೆ.
ಆಯ್ತು, ಇಲ್ಲಿ ಅನ್ಸೋ ಮಟ್ಟಿಗೆ ಇಲ್ಲಿಗೆ ಲಾಸ್ಟ್ ಇರ್ಬೋದು. ಈ ಕಡೆ ತರಕಾರಿ, ಈ ಕಡೆ ಈರುಳ್ಳಿ, ಈ ಕಡೆ ಈರುಳ್ಳಿ ಇದೆ ಪೂರ್ತಿ ನೋಡಿ. ಈ ಕಡೆ ಈರುಳ್ಳಿ, ಈ ಕಡೆ ಎಲ್ಲ ದೇವಸ್ಥಾನದ ಎಲ್ಲ ಸಿಗುತ್ತೆ ನೋಡಿ. ಈ ಕಡೆ ಈರುಳ್ಳಿ, ಈ ಕಡೆ ದೇವಸ್ಥಾನ ಎಲ್ಲ, ದೇವಸ್ಥಾನದ ಏನೇನು ಪೂಜೆ ಗೀಜೆ ಎಲ್ಲ ಆಗ್ತೈತಲ್ಲ ಎಲ್ಲ ಪೂಜೆ ಗೀಜೆದೆಲ್ಲ ಕುಂಕುಮ ಎಲ್ಲ ನೋಡಿ. ಅಗರಬತ್ತಿ, ವಿಭೂತಿ. ತಿರ್ಗಾಡಿ ತಿರ್ಗಾಡಿ ಸಾಕಾಯ್ತು ನೋಡಿ. ಈ ಕಡೆ ಎಲ್ಲ ನೋಡಿ ಪೂಜೆ ಗೀಜೆ ಎಲ್ಲ ಕುಂಬಳ.
ಇವಾಗ ಹೊರಗಡೆ ಹೊಂಟಿದೀವಿ. ಇವಾಗ ಪೂರ್ತಿ ಎಲ್ಲ ಎಲ್ಲ ಪ್ರತಿಯೊಂದು ಬೆಂಗಳೂರಿಗೆ ಏನೇನು ಸಪ್ಲೈ ಆಗ್ಬೇಕು ಎಲ್ಲ ಇದು ತರಕಾರಿ ಗಿರ್ಕಾರಿ ಎಲ್ಲ ಇಲ್ಲಿದೆ ಸಪ್ಲೈ ಆಗುತ್ತೆ ಪ್ರತಿಯೊಂದು. ಇವಾಗ ಹೊರಗೆ ಹೊಂಟಿದೀವಿ ಪೂರ್ತಿ. ಹೊರಗಡೆ ಹೋಗಿ ಎಲ್ಲ ಪ್ರತಿಯೊಂದು ಒಳಗಿಂದ ಎಲ್ಲ ತೋರಿಸಿದೀವಿ. ಇವಾಗ ಹೊರಗಡೆ ಹೆಂಗೈತಿ ನೋಡಿ, ಜಾಸ್ತಿ ಜನ, ಪೂರ್ತಿ ಜಾಸ್ತಿ ಜನ ಇದಾರೆ ಹೆವಿ ಇಲ್ಲಿ. ಇವತ್ತು ಸಂಡೇ ಅಲ್ಲ, ನಾಳೆ ಹಬ್ಬ ಐತಲ್ಲ, ಅದಕ್ಕೋಸ್ಕರ ಎಲ್ಲ ಜಾಸ್ತಿ ಜನ ಬಂದಿದ್ದು ನೋಡಿ. ಎಲ್ಲ ಹೆವಿ ಜನ ಇದಾರೆ ನೋಡಿ. ಎಲ್ಲ ಸಂಕ್ರಾಂತಿ ಹಬ್ಬಕ್ಕೆಲ್ಲ ಇವಾಗ ಸರ್ ಕಬ್ಬು ಮತ್ತೆ ಎಲ್ಲ ಎಲ್ಲ ತರಕಾರಿಗಳು ಎಲ್ಲ ಇವಾಗ ಒಯ್ಯಾಕತ್ತಾರ ನೋಡಿ. ಅದು ಒಳಗಡೆ ಸೈಡು, ಇದು ಹೊರಗಡೆ ಸೈಡು ನೋಡಿ. ಎಷ್ಟು ಕ್ರೌಡ್ ಇದಾರೆ ನೋಡಿ, ಜಾಸ್ತಿ ಜನ, ಹೆವಿ ಜನ ಪೂರ್ತಿ. ಇದು ಕೆಆರ್ ಮಾರ್ಕೆಟ್ ಹೊರ ಸೈಡ್ ಇದು ಪೂರ್ತಿ ಜನ. ಕೆಆರ್ ಮಾರ್ಕೆಟ್ ಹೊರ ಸೈಡು. ನಾಳೆ ಹಬ್ಬ ಅಲ್ಲ, ಸಂಕ್ರಾಂತಿ ಹಬ್ಬ ಅಲ್ಲ, ಅದಕ್ಕೆಲ್ಲ ಇದೆಲ್ಲ ಪ್ರತಿಯೊಂದು ಕಬ್ಬು ಎಲ್ಲ ಒಯ್ಯಕತ್ತಾರ. ಪೂಜೆ ಸಾಮಾನುಗಳು ಮತ್ತೆ ಸಂಕ್ರಾಂತಿ ಏನೇನ್ ಹತ್ತತೆ ಪೂಜೆ ಅವೆಲ್ಲ ಒಯ್ಯಕತ್ತಾರ. ಇದು ನೋಡಿ, ಇವತ್ತು ಸಂಡೇ ಅಲ್ಲ, ಅದಕ್ಕೆಲ್ಲ ಪೂರ್ತಿ ಟ್ರಾಫಿಕ್. ಅದಕ್ಕಲ್ಲಿ ಯಾವ ಭಾನು ಯಾವಾಗ್ರ ಉಲ್ಟ್ಕಿ ಟೈಮಲ್ಲಿ ಬಂದಿದ್ರೆ ಪೂರ್ತಿ ಟ್ರಾಫಿಕ್ ಇಲ್ಲಾರೆ ತೋರ್ಸಬಹುದಾಗಿತ್ತು. ಹೆವಿ ಜನ ನೋಡಿ. ಇದೇ ಕೃಷ್ಣರಾಜರ ಮಾರ್ಕೆಟ್, ಅದಕ್ಕೆಲ್ಲ KR market, KR market ಅಂತಾರ. ಇದು ನೋಡಿ, ಹಬ್ಬಕ್ಕೆಲ್ಲ ಸಜ್ಜು ರೆಡಿ ಮಾಡ್ತಿದ್ರು. ಇವಾಗ ಹಬ್ಬಕ್ಕೆಲ್ಲ ರೆಡಿ ಮಾಡ್ತಾ ಇದಾರೆ. ಹೆವಿ ಟ್ರಾಫಿಕ್ ನೋಡಿ. ನೋಡಿ, ಹಬ್ಬಕ್ಕೆಲ್ಲ ಕಬ್ಬೆಲ್ಲ ರೆಡಿ ಮಾಡ್ತಾ ಇದಾರೆ ಪ್ರತಿಯೊಂದು. ನೋಡಿ. ಎಲ್ಲ ನಾಳೆ ಹಬ್ಬ ಅಲ್ಲ, ಅದಕ್ಕೆ ಎಲ್ಲ ಕಬ್ಬು ಗಿಬ್ಬು
टेंशन लेको था।
ನೋಡಿ ಪೂರ್ತಿ ಸ್ಟಾರ್ಟ್ ಆಯ್ತು. ಪ್ರತಿಯೊಂದು ಎಲ್ಲ ಇಲ್ಲಿ ಹಬ್ಬಕ್ಕೆ ಎಲ್ಲ ಇಲ್ಲಿ ಇಲ್ಲೇ ಆಗುತ್ತೆ ಪ್ರತಿಯೊಂದು. ಹಾಯ್.
ಗೊಂಜಾಳ ನೋಡಿ.
ಇದು ಮತ್ತೆ ಆ ಕಡೆ ಇದೇ ಕೆಆರ್ ಮಾರ್ಕೆಟ್. ಇಲ್ಲಿಂದ ಸ್ಟಾರ್ಟ್ ಆಗೋದು ಇದು ಪೂರ್ತಿ. ಇದು ಇಲ್ಲಿಂದ ಪೂರ್ತಿ ಆ ಕಡೆ ಎಲ್ಲ ಕೆಆರ್ ಮಾರ್ಕೆಟ್ ಇದು ಪೂರ್ತಿ ಪೂರ್ತಿ. ನಾವು ಈ ಕಡೆ ಅಲ್ಲಿಂದ ಹೋಗಿ ಆ ಕಡೆ ಸೈಡ್ ಬಂದ್ವಿ ನಾವು. ಇವಾಗ ನಾವು ಈ ಕಡೆ ಹೋಗ್ಬೇಕು. ಇವಾಗ ಹೊರ ಸೈಡ್ ಪೂರ್ತಿ ಹೊರಗೆ ಹೋಗ್. ಈ ತಿಂಡಿ ಮಕ್ಳು ಹಾರ ಹೊಡಿತಾರ. ಹೆವಿ ಜನ ಇವತ್ತು, ಸಂಡೇ ಅಲ್ಲ ಇವತ್ತು, ಪೂರ್ತಿ ಪೂರ್ತಿ ಹೆವಿ ಜನ ಇವತ್ತು. ಇವತ್ತು
ಎಲ್ಲರಿಗೆ.
ಪೂರ್ತಿ ಕೆಆರ್ ಮಾರ್ಕೆಟ್ ಪೂರ್ತಿ ತೋರಿಸಿದೀನಿ. ಪ್ರತಿಯೊಂದು ಎಲ್ಲ ಹೊರಗಡೆ ಒಳಗಡೆ ಎಲ್ಲ ಪ್ರತಿಯೊಂದು ತೋರಿಸಿದೀನಿ. ಇವಾಗ ಈ ಕಡೆ ಬರೋ ಬಸ್ ಬರ್ತದೆ. ಪ್ರತಿಯೊಂದು ಎಲ್ಲ ತೋರಿಸಿದೀನಿ. ಇವಾಗ ಕೆಆರ್ ಮಾರ್ಕೆಟ್ ಇಂದ ಹೊರಗಡೆ ಹೊಂಟಿದೀವಿ.
ಹಲೋ, ಎಲ್ಲಿದ್ದೀವು?
ಇವಾಗ ಹೊರಗಡೆ ಹೊಂಟಿದೀವಿ.
ಮೆಟ್ರೋ ಸ್ಟೇಷನ್ ಎಲ್ಲಿ?
ಎಲ್ಲರೂ ನಮ್ಗೆ ನೋಡ್ತಾರೆ. ಕ್ಯಾಮ್ರಾ ಹಿಡ್ಕೊಂಡು ಹೋದ್ರೆ ಪ್ರತಿಯೊಬ್ರು ನಮ್ಗೆ ನೋಡ್ತಾರೆ.
ಕೆಂಗೇರಾಗ ಬರ್ತೀರಿ ಎಲ್ಲಿ ಮತ್ತ?
ಏನ್ ಕ್ಯಾಮ್ರಾ ಜಾಸ್ತಿ ಜನ ಎಲ್ಲ ನಮ್ಗೆ ನೋಡ್ತಾರೆ, ಕ್ಯಾಮ್ರಾಕ್ಕೆ ನೋಡ್ತಾರೆ ಎಲ್ಲರೂ.
ನಾವು ಇದಕ್ಕ
ಒಳ್ಳೊಳ್ಳೆ ಒಳ್ಳೊಳ್ಳೆ ಹೇಳಿ ಒಳ್ಳೊಳ್ಳೆ ಒಳ್ಳೊಳ್ಳೆ ಎಲ್ಲ ಪ್ರತಿಯೊಂದು ನೋಡ್ತಾರ.
ಇದು ನಾನು ಯೂಟ್ಯೂಬಲ್ಲಿ ಫಸ್ಟ್ ವಿಡಿಯೋ ಅನ್ಕೊಳ್ತೀನಿ. ನಾನು ರೋಡ್ ತುಂಬ ಎಲ್ಲಿ ತಿರುಗಾಡಿ ವಿಡಿಯೋ ಮಾಡಿಲ್ಲ. ಯಾಕಂದ್ರೆ ನಾನು ಗುಡ್ಡು ಕಾಡು ಬರೀ ಇದೇ ಮಾಡಿದ್ದು. ಅದಕ್ಕಲ್ಲೇ ನನಗೂ ತುಂಬಾ ನಗು ಬರ್ತಾ ಇತ್ತು. ನಾನು ಜಾಸ್ತಿ ಮಾತಾಡೇ ಇಲ್ಲ ಆಕ್ಚುಲಿ ಹೇಳ್ಬೇಕಂದ್ರೆ.
ಅಂತೂ KR market ನೋಡಿದ್ರಲ್ಲ, ಅಂತೂ ಪ್ರತಿಯೊಂದು ನೋಡಿ. ಅಂತೂ ಇಂತೂ ಎಲ್ಲ ಅಂದ್ರೆ ಕ್ಯಾಮ್ರಾ ಹಿಡ್ಕೊಂಡು ಹೊಂಟ್ರೆ ಎಲ್ಲ ನಮ್ಗೆ ನೋಡ್ತಾರೆ ಪ್ರತಿಯೊಬ್ರು. ನೋಡಿ ಇವಾಗ ಆಟೋದವರು ಹೊರಗಡೆ. ಇದು ಹೊರ ಸೈಡ್. ಇವಾಗ ಕೆಆರ್ ಮಾರ್ಕೆಟ್ ಹೊರ ಸೈಡ್ ಇದು. ಪ್ರತಿ ಇದು ಹೊರ ಸೈಡ್ ಇದು. ನಾವು ಆವಾಗಲೇ ತೋರಿಸಿದ್ವಲ್ಲ, ಅದು ಒಳ ಸೈಡು, ಇದು ಹೊರ ಸೈಡು. ಇದು ಪೂರ್ತಿ ಇದು ರೋಡ್ ಇದು. ನೋಡಿದು ಪ್ರತಿಯೊಂದು ಇದು ರೋಡ್ ಇದು.
ಬ್ರೇಕ್ ಬಂದಿವಿ ಹಿಂಗ ಅಂತ.
ಹಾಕು
ಶಾವ್ಗಿ
ಒಟ್ಟು ದಬಾಶ್ ಹಾಕೋ ಬೈ.
ಬೈ ಸಮಸ್ಯೆ ದಮ್ಮು.
ಎಲ್ಲಿ ರೊಕ್ಕ ಕೊಟ್ಟದಕ್ಕೂ ಒಂದ್ ಜರ ಬೇಷ್ ಅನ್ಬೇಕು.
ಈಡಾಗ ಈಡಾಗ ಒಟ್ಟ.
ಯಾರೇನ್ ಹಾಕ್ಲತ್ತಿ ತಿಳಿಯಲಾಗ್ಯದ ನನಗರ ಒಂದು. ಆದ್ರೆ ಒಟ್ಟು ಟೇಸ್ಟ್ ಕೊಡ್ತಾ ಇಲ್ಲ, ಗೊತ್ತಿಲ್ಲ.
ಏನ ಕೆಂಪು
ಅದೇನೋ ಬೈ ಮಜ್ಜಿಗೆ.
ಮಜ್ಜಿಗೆ ಅಲ್ಲ ಬದಾಮ.
ಮಜ್ಜಿಗೆ ತರ ಕಾಣ್ತಾವ. ಏನೇನ್ ಹಾಕ್ಯಾನೋ ಗೊತ್ತಿಲ್ಲ ಒಟ್ಟಲ್ಲಿ. ಇದು ಯಾವ ಜ್ಯೂಸ್ ಅಂದವ? ಯಾವ ಜ್ಯೂಸ್ ಅಂದ? ಏನಂದವ?
ಯಾವನ ಅಂದ ಒಟ್ಟ ಏನೇನು ಮಿಕ್ಸ್ ಮಾಡಿ ಕೊಟ್ಟಾನ.
ಜೈ ನಿತ್ಯಾನಂದ. ಮನ ಶಾಂಗಿ, ಗೋಡಂಬಿ, ದ್ರಾಕ್ಷಿ ಹಾಕಿ ಸೈಕಾಗಿ ಐತಿ. ಅವ ಹಾಕೋ ರೀತಿ ನೋಡಿದ್ರೆ ಇದು ತಿನ್ನಕ್ ಬರ್ತದ ಇಲ್ಲ ಅಂತ ಅನ್ಕೊಂಡಿದ್ ನಾ.
ರೊಕ್ಕ ಇಡ್ತೀನಿ.
ಅವ್ ಏನೇನೋ ಸುಡ್ಗಾಡ್ ಹಾಕ್ದಂಗ ಅನ್ಸತಿತ್ತು. ದ್ರಾಕ್ಷಿ ಗೋಡಂಬಿನ ತಗತ ಬಾಯಿಗೆ. ಅಲ್ಟಿಮೇಟ್ ಐತಿ.
ಭಯ ಪರಿಚಯ ಮಾಡ್ಕೊಬಾ ಮತ್ತ. ಏ ಬಾ.
ಆ ಮಿಡ್ರಿ ಮನೆ ಕಾಣನೇ ಬರಲ್ಲ.
ಏ ನಾ ಮಾತಾಡ್ತೀನಿ ಬಾ.
ಬ್ಯಾಡ ನಮಗ. ಅಂತೂ ಇವಾಗ ಸೈಕಾಗಿ ಜ್ಯೂಸ್ ಕುಡ್ಕೊಂಡು ಹೊಂಟಿದೀವಿ ಇವಾಗ ನಾವ್. ಇವಾಗ ಈ ಅಂತೂ ಈ ವಿಡಿಯೋ ಪೂರ್ತಿ ನೋಡಿದ್ರೆ ವಿಡಿಯೋ ಸೈಕ್ ನೋಡ್ಕೊಳ್ಳಿ. ಎಲ್ಲ ಪ್ರತಿಯೊಂದು ಕೆಆರ್ ಮಾರ್ಕೆಟ್ ಎಲ್ಲ ಪ್ರತಿಯೊಂದು ತೋರಿಸಿದ್ವಿ ನೋಡಿ. ಸೈಕಾಗಿ ಅದಾರ ತೋಳಿ ಇಬ್ರು ಚಡ್ಡಿ ದೋಸ್ತರು ಅವ್ರ. ಇವಾಗ ನೋಡಿ. ಅಂತೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಪ್ರತಿಯೊಂದು ತೋರಿಸ್ತೀನಿ ನಿಮಗೆ. ಕೆಆರ್ ಮಾರ್ಕೆಟ್ ಪೂರ್ತಿ ತೋರಿಸಿದೀನಿ ಇವಾಗ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋ, ನೆಕ್ಸ್ಟ್ ವಿಡಿಯೋದಲ್ಲಿ ಸಖತ್ತಾಗಿ ತರ್ತೀನಿ ನಿಮಗೆ. ಮತ್ತೊಂದು ವಿಡಿಯೋದಲ್ಲಿ ಸೈಕಾಗಿ.